ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕಾದಂಬರಿಯನ್ನು ಮುಂದುವರಿಸೋಣ. ಚಿತ್ರದುರ್ಗದಿಂದ ದಳವಾಯಿಗಳು ಎಲ್ಲರೂ ಬರ್ತಾರೆ. ಬಂದು ಈ ಮದಕರಿ ನಾಯಕನನ್ನ ಚಿತ್ರದುರ್ಗದ ಪಾಳೆಗಾರನನ್ನಾಗಿ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಅಲ್ಲಿವರೆಗೂ ನಿಮ್ಮ ಮನೆಯಿಂದ ಹೊರಗಡೆಗೆ ಅವರು ಹೋಗ್ಕೂಡ್ದು, ಜೊತೆಗೆ ಯಾರಿಗೂ ಸುದ್ದಿ ತಿಳಿಸ್ಕೂಡ್ದು ಅಂತ ಕೂಡ ಹೇಳಿ ಹೊರಡ್ತಾರೆ. ಚಿತ್ರದುರ್ಗದ ದಳವಾಯಿಗಳು ಬಂದದ್ದು ಹೋದದ್ದು ಎಲ್ಲನೂ ಸ್ವಪ್ನ ಲೋಕದಲ್ಲಿ ಯಾವುದೋ ಘಟನೆ ನೋಡಿದ ಹಾಗೆ ಭರಮಣ್ಣ ನಾಯಕನ ಮನೆಯವ್ರಿಗೆಲ್ಲ ಅನ್ಸತ್ತೆ. ದುರ್ಗದಿಂದ ಬಂದ 10 ಮಂದಿ ಸೈನಿಕರ ಕಾವಲು ಮನೆ ಸುತ್ತ ಇರದೇ ಇದ್ದಿದ್ರೆ ಅದನ್ನ ಕನಸು ಅಂದ್ಕೊಂಡು ಮರೆತು ಬಿಡಕ್ ಸಾಧ್ಯ ಆಗ್ತಿತ್ತು. ಆದ್ರೆ ಈಗ ಅದನ್ನ ಮರೀಲಿಕ್ಕಾಗದು. ನಡೆದಿದ್ದೆಲ್ಲವೂ ನಿಜ. ಏಕೆಂದ್ರೆ ಸದಾ 10 ಮಂದಿ ಸೈನಿಕರು ಇವ್ರ ಮನೆ ಸುತ್ತ ಕಾವಲು ಇರ್ತಿದ್ರು. ನಡೆದಿದ್ದೆಲ್ಲ ನಿಜ. ಆದ್ರೆ ಅದಕ್ಕೆ ಹೊಂದ್ಕೊಳ್ಳೋದು ಇವ್ರಿಗೆಲ್ಲರಿಗೂ ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ಎಲ್ಲರ ಮನಸ್ಸಿನಲ್ಲೂ ಹರ್ಷ ಇತ್ತು. ಚಿರಪರಿಚಿತರಾಗಿದ್ದ ಅವರೆಲ್ಲರೂ ಈಗ ಒಬ್ಬರಿಗೆ ಮತ್ತೊಬ್ರು ಹೊಸಬ್ರ ಅಂತ ಅನ್ಸೋ ಹಂಗ ಅನ್ನಿಸ್ತಾ ಇತ್ತು. ಆಗೋ ಕೆಲಸದಲ್ಲಿ ಸ್ವಲ್ಪ ಹಿಂಚು ಮುಂಚಾದ್ರೂ ಕೂಡ ರಕ್ತಗತವಾಗಿ ಬಂದಿದ್ದ ಮುಂಗೋಪದಿಂದ ಹೆಂಡತಿ ಮಕ್ಕಳ ಮೇಲೆ ಹರಿ ಹಾಯ್ತಾ ಇದ್ದಂತಹ ಭರಮಣ್ಣ ನಾಯಕನಿಗೆ ನಾಲ್ಗೆಗಿರ್ಲಿ ಬುದ್ಧಿಗೆನೆ ಏನೋ ಕಡಿವಾಣ ಹಾಕ್ದಂಗ ಆಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಮಾತ್ ಮಾತ್ಗೂ ಹೋಗ್ಲೇ ಬಾರ್ಲೇ ಅಂತ ಅಂತಿದ್ದ. ಏನ್ ಕೆಲಸ ಇದ್ರು ಮೊದಲು ಮಾಡಕ್ಕೆ ಕರೀತಿದ್ದಿದ್ದು ಹಿರಿ ಮಗ ಮದಕರಿಯನ್ನ. ಈಗ ಅವನೇ ಇವರನ್ನ ಅಪ್ಪಯ್ಯ ಅಂತ ಕರೆದ್ರು ಕೂಡ ಏನ್ಲೇ ಅಂತ ಕರೀಲಿಕ್ಕೆ ನಾಲ್ಗೆ ತಡದ ಹಾಗ ಅನ್ನಿಸ್ತಿತ್ತು. ಇನ್ನೊಂದೆರಡು ದಿನದಲ್ಲಿ ದುರ್ಗದ ಸೀಮೆಗೆ ನಾಯಕ ಆಗುವಂತಹ ಮಗ ಆತನ ಜೊತೆಗೆ ತಾನು ಹೇಗೆ ನಡ್ಕೋಬೇಕು? ಮಗ ದುರ್ಗದ ದೊರೆ ಅಂದ್ರೆ ತನ್ನ ಮಗ ದುರ್ಗದ ಪಾಳೆಗಾರ. ಈ ಮಾತು ನೆನಪಿಗೆ ಬಂದಾಗೆಲ್ಲ ಕಲ್ಲು ಸಕ್ಕರೆ ಕಡ್ದಷ್ಟು ಸಂತೋಷ ಆಗ್ತಿತ್ತು. ಆ ಹಿಗ್ಗು ಹೆಮ್ಮೆಯನ್ನು 10 ಜನರ ಮುಂದೆ ನಾನೀಗ ಬರೀ ದಳವಾಯಿ ಅಲ್ಲ, ದುರ್ಗದ ನಾಯಕರ ತಂದೆ ಅಂತ ಎದೆ ಉಬ್ಬಿಸಿ ಹೇಳ್ಬೇಕು ಅಂತಲೂ ಅನ್ನಿಸ್ತಿತ್ತು. ಆದ್ರೆ ಆ ಹಿಗ್ಗು ಆ ಹೆಮ್ಮೆಗಳನ್ನ 10 ಜನರಲ್ಲಿ ಹಂಚಿಕೊಂಡಿದ್ರೆ ಅವನನ್ನ ಹಿಡಿದು ಆಡಿಸ್ತಿದ್ದ ಅವಾಸ್ತವತೆಯ ವಾತಾವರಣ ಕರಗ ಹೋಗಿ ಆತ ಬಹಳ ಬೇಗ ಎಂದಿನಂತೆ ಆಗ್ತಾ ಇದ್ನೋ ಏನೋ. ಆದ್ರೆ ಅದಕ್ಕೆ ಅವಕಾಶ ಇಲ್ಲದೆ ಇರೋದು ಭರಮಣ್ಣ ನಾಯಕನಿಗೆ ಮಿಸ್ಗೋಕ್ಕೂ ಅವಕಾಶ ಇಲ್ಲದ ಕಬ್ಬಿಣ ಕವಚವನ್ನ ತೋಡಿಸ್ದಂಗ ಅನ್ನಿಸ್ತಿತ್ತು. ಆತನಿಗೆ ಹಾಗಾದ್ರೆ ತಾಯಿ ನಿಂಗಮ್ಮನ ಯೋಚನೆನೇ ಬೇರೆ ತರ. ಮಗ ನಾಯಕನೇನೋ ಆಗ್ತಾನೆ, ಅದು ಸಂತೋಷದ ಮಾತೆ. ಆದ್ರೆ ತನ್ನಿಂದ ಮನೆಯಿಂದ ದೂರ ಆಗ್ತಾನಲ್ಲ, 12 ವರ್ಷ ಮಮತೆಯ ತೊಟ್ಟಿಲಲ್ಲಿಟ್ಟು ಸಾಕಿ ಬೆಳೆಸಿದ ಮಗ ಅಂತ ನೆನಪಾದಾಗ ಆಕೆ ಕರುಳಲ್ಲಿ ಕತ್ರಿ ಆಡಿಸ್ದಂಗ ಆಗತ್ತೆ. ದುರ್ಗದ ಅರಮನೆಯಲ್ಲಿ ಹೇಗಿರ್ತಾನೋ ಅನ್ನೋ ಒಂದು ಹತ್ತಾರು ಥರದ ಯೋಚನೆ ಬರುತ್ತೆ. ಆ ಮಗನ ರೀತಿ ನೀತಿ, ಬೇಕು ಬೇಡ ಸ್ವಭಾವ, ಅವನ ಹೊಟ್ಟೆ ಅಳತೆ ಎಷ್ಟು, ಸಿಟ್ಟು ಬಂದಾಗ ಹೇಗೆ, ದುಃಖ ಆದಾಗ ಹೇಗೆ, ಇದೆಲ್ಲ ಅವನನ್ನ ಹಡದ ಕರಳು ತನಗೆ ಅವನ ತೊಟ್ಟಿನ ತೊಡೆ ಮೇಲಾಡೋ ದಿನದಿಂದ ಎದೆ ಯುದ್ಧದ ಮಗ ಆಗೋವರೆಗೂ ಅವನೊಂದಿಗೆ ಬೆಳೆದು ಎಲ್ಲ ತಿಳಿದಿತ್ತು. ದುರ್ಗದಲ್ಲಿ ಅವನ ಅರಸ ಆಗಬಹುದು, ಕೈ ಕಣ್ಣು ಸನ್ನೆ ಅರಿತು ನಡೆಯೋ ಪಳಗಿದ ಪರಿಚಾರಗತಿಯರೇ ಇರಬಹುದು. ಏನಾದ್ರೂ ಅವರು ಈ ಮಗನನ್ನ ತಾಯಿ ಹಾಗೆ ನೋಡ್ಕೊಳ್ತಾರ?
ತನ್ನ ಹಾಗೆ ಮನ ಬಿಚ್ಚಿ ಮಾತಾಡ್ದ ಹಾಗೆ ಅಲ್ಲಿ ಅವನಿಗೆ ಮಾತಾಡೋಕೆ ಸಾಧ್ಯ ಆಗತ್ತಾ? ಅರಮನೆ ಅಂದ್ರೆ ಎಲ್ಲರಿಗೂ ರೀತಿ ರಿವಾಜುಗಳ ಕಟ್ಟುಪಾಡಿನ ಪಂಜರ ಇದ್ದ ಹಾಗೆ. ಇಲ್ಲಿ ಕಾಡು ಪರಿವಾಳದ ಹಾಗೆ ಸ್ವೇಚ್ಛೆಯಾಗಿ ಬದುಕಿದ್ದ ಮಗ ಅಲ್ಲಿ ಹೇಗೆ ಹೊಂದ್ಕೊಂತಾನೆ? ಅರಮನೆಯಲ್ಲಿ ಹಿರಿ ನಾಗತಿಯವರೇನೋ ಇದ್ದಾರೆ, ಆದ್ರೆ ಅವರು ನಾಗತಿ. ಕಣ್ಣು ಮೂಗು ನೋವಾದ್ರೆ ಹೊಟ್ಟೆಗೆ ಹಶ್ವಾದ್ರೆ ಅವ್ವ ಅಂತ ಅವ್ನು ಇಲ್ಲಿ ಹೇಳ್ದ ಹಾಗೆ ಅಲ್ಲಿ ಯಾರ ಮುಂದೆ ಹೇಳ್ಬೇಕು ಪಾಪ? ಇವನನ್ನ ಅರಿತ್ಕೊಂಡು ನಡೆಯೋರು ಯಾರು? ಇದನ್ನೆಲ್ಲ ಯೋಚನೆ ಮಾಡಿದಾಗ ಆ ತಾಯಿ ಹೃದಯಕ್ಕೆ ತನ್ನ ಮಗನನ್ನ ಹುಡ್ಕೊಂಡು ಬಂದು ಈ ಅಷ್ಟದಿಗ್ಬಂಧನದ ಈ ರಾಜಪದವಿ ಯಾಕಾದ್ರೂ ಬಂತು, ಬರ್ದಿದ್ರು ಚಂದ ಇರ್ತಿತ್ತು ಅನ್ನಿಸ್ತಿತ್ತು. ಮಗನಿಗೆ ತಾಯಿಯಾಗಿ ಚಿಂತಿಸಿದಾಗ ಹೀಗೆ, ಅದು ಮರೆತು ಬೇರೆಯವ್ರ ಥರ ಯೋಚಿಸಿದಾಗ ಜಗತ್ತೆಲ್ಲ ಬಯಸೋ ರಾಜಪದವಿಯ ವೈಭವ ತಾನಾಗೆ ತನ್ನ ಮಗನ ಹುಡ್ಕೊಂಡು ಬಂದಿರುವಾಗ ಈ ಅಪರೂಪದ ಸೌಭಾಗ್ಯಕ್ಕೆ ಆನಂದ ಪಡದೆ ಅತ್ತೆ ಮನೆಗೆ ಮೊದಲ ಸಲ ಮಗಳನ್ನು ಕಳಿಸೋ ತಾಯಿ ಹಾಗೆ ನಾನು ಚಿಂತಿಸ್ತಾ ಇದ್ದೀನಲ್ಲ ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ. ತನ್ನ ಯೋಚನೆಗೆ, ತನ್ನ ಹೆಡ್ಡತನಕ್ಕೆ ತನಗೆ ನಾಚಿಕೆ ಆಗ್ತಾ ಇರುತ್ತೆ. ಮಗ ದೊರೆ ಆಗ್ತಿದ್ದಾನೆ ಅನ್ನೋ ಸುದ್ದಿ ತಿಳಿದು ಆ ಸಂತೋಷವನ್ನ ಕೊರಗಾಗಿ ಮಾಡಿಕೊಂಡು ಯಾಕೆ ಕಣ್ಣೀರಿಡ್ಬೇಕು? ಮಗನನ್ನು ದೊರೆ ಮಾಡಿದ ದೇವ್ರೆ ಅವನ ಯೋಗಕ್ಷೇಮವನ್ನ ನೋಡ್ಕೊಳ್ತಾನಲ್ವಾ ಅಂತ ತನಗ್ ತಾನೇ ಸಮಾಧಾನ ಹೇಳ್ಕೊಳ್ತಾ ಇದ್ಲು. ಇನ್ನು ಮದಕರಿ ನಾಯಕನಿಗೂ ಕೂಡ ಅಷ್ಟೇ, ಕಾಲಿಗೇನೋ ಬೇಡಿ ಬಿದ್ದಾಗ ಅನ್ನಿಸ್ತಿತ್ತು. ಈ ದೊರೆ ಆಗೋ ಮಾತು ಒಂದ್ ರೀತಿಯ ಬೇಡಿನ ಅನ್ನಿಸ್ತಿತ್ತು. ಅಪ್ಪ ಒಂಥರ, ಅವ್ವ ಮತ್ತೊಂಥರ ಇದ್ದದ್ರಲ್ಲಿ ತಮ್ಮ ಪರಶುರಾಮ ನಾಯಕನೇ ಅಷ್ಟು ವಾಸಿ. ಅಣ್ಣನ ಹತ್ರ ಏನೇನೋ 108 ಕನಸಿನ ಮಾತಾಡ್ತಾನೆ, ಆದ್ರೆ ಅವನಿಗೂ ಕೂಡ ಅಷ್ಟೇ ಓರ್ಗೆಯವರ ಮುಂದೆ ಈ ಮಾತು ಹೇಳಿ ಸಂತೋಷ ಪಡೋ ಹಾಗಿಲ್ಲ. ಗರಡಿಗೆ ಹೋಗೋದು ತಪ್ಪಿಬಿಟ್ಟಿತ್ತು. ದಿನ ಅವರಿಬ್ರು ಜೊತೆಯಾಗಿ ಹೋಗ್ತಿದ್ದ ತಿಮ್ಮಪ್ಪನ ಗುಡಿಗೆ ಹೋಗೋಕ್ಕೂ ಕೂಡ ಅಡ್ಡಿ ಮಾಡಿದ್ರು. ನೀವು ಹೋದ್ರೆ ಹಿಂದೆ ಕಾವಲು ಭಟ್ರು ಬರ್ತಾರೆ, ಅದ್ ಯಾಕೆ ಅಂತ ಊರಲ್ಲೆಲ್ಲ ಪುಕಾರಾಗತ್ತೆ, ದೇವ್ರೆಲ್ಲೂ ಓಡೋಗೋದಿಲ್ಲ, 2 ದಿನ ತಣ್ಣಗ್ ಮನೆಯಲ್ಲಿರ್ರಿ ಅಂತ ತಂದೆ ಅಪ್ಪಣೆ ಕೊಡಿಸ್ಬಿಟ್ಟಿದ್ರು. ಅಂತೂ ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ಬಗೆಯ ಮೂಗುಬಸ 3 ದಿನ ಹಾಗೆ ಕಳೆದು ಹೋಯ್ತು. 3 ದಿನ ಏನೋ ಕಳೀತು, 4ನೇ ದಿನ ಬಂತು. ಅದ್ರ ಜೊತೆಗೇನೆ ಅಂಬಾರಿಯ ಆನೆ, ಬಗೆ ಬಗೆಯ ಸಮವಸ್ತ್ರ, ಶಸ್ತ್ರ ಧರಿಸಿದ ಸೈನಿಕರು, ನಿಶಾನಿಯವರು, ಮೇನೆಗಳು, ಅಲಂಕರಿಸಿದ ಆನೆಗಳು, ಕುದುರೆ, ಒಂಟೆಗಳು, ರಾಜಲಾಂಛನವನ್ನು ಹಿಡಿದ ಆಳುಗಳು. ಜಾನ್ಕಲ್ಲು ಹಿಂದೆಂದೂ ಅಂಥ ವೈಭವವನ್ನು ನೋಡಿರ್ಲಿಲ್ಲ. ಅವೆಲ್ಲ ಊರಿನ ಹೊರಕೋಟೆ ಹತ್ರ ಬಂದು ಬೀಡ್ ಬಿಡ್ತಿದ್ದ ಹಾಗೇನೆ ರಾಜಭಟರು ಕಹಳೆ ನಗಾರಿಗಳ ಸದ್ದಿನ ಜೊತೆಗೆ ಊರೊಳಗೆ ಬಂದ್ರು. ರಾಜ ಮದಕರಿ ನಾಯಕರು ಪಟ್ಟಾಭಿಷೇಕಕ್ಕೋಸ್ಕರ ನಾಳೆ ಚಿತ್ರದುರ್ಗಕ್ಕೆ ವಿಜಯ ಯಾತ್ರೆ ಬೆಳೆಸ್ತಾರೆ. ಊರಿನ ಜನ ಎಲ್ಲ ಮನೆಗಳಿಗೆ ತೋರಣ ಚಪ್ರ ಕಟ್ಟಿ ಹಾದಿಗೆ ರಂಗೋಲಿ ಹಾಕಿ ಬೀಳ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಸುದ್ದಿಯನ್ನ ಊರಲ್ಲೆಲ್ಲ ಸಾರ್ತಾರೆ.
ಈ ಸುದ್ದಿಯನ್ನ ಕೇಳಿ ಊರು ಕೆಣಕಿದ ಜೇನು ಹುಟ್ಟಿನ ತರ ಆಗತ್ತೆ. ಊರಿಗೆ ಉತ್ಸಾಹ ನೆರೆ ಏರುತ್ತೆ. ಮದಕರಿ ನಾಯಕನ ಹೆಸರು ಹೇಳ್ಕೊಂಡು ಎಲ್ಲರೂ ಜಯಘೋಷ ಮಾಡ್ತಾರೆ, ಕೇಕೆ ಹಾಕ್ತಾರೆ, ಕುಣಿದಾಡ್ತಾರೆ, ಕೋಲಾಟ ಆಡ್ತಾರೆ. ಹಿರಿಯರು ಎನ್ಸ್ಕೊಂಡವರೆಲ್ಲ ಕೈಗೆ ಸಿಕ್ಕ ಹೂವು ಹಣ್ಣು ಹಿಡ್ಕೊಂಡು ಭರ್ಮಣ್ಣ ನಾಯಕನ ಮನೆ ಕಡೆಗೆ ಓಡ್ತಾರೆ. ಆ ದಿನ ರಾತ್ರಿ ಊರಲ್ಲಿ ಯಾರು ಮಲಗೋದೇ ಇಲ್ಲ. ಊರ ಮಗ ದುರ್ಗದ ದೊರೆ ಆಗೋಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನಿದ್ದೆ ಯಾರಿಗ್ ಬೇಕು? ದಿನನಿತ್ಯದ ಊಟ ಯಾರಿಗ್ ಬೇಕು? ಮದಕರಿ ನಾಯಕನ ಊರಿಗೆ ಹುಡುಗರಿಗಂತೂ ತಾವೇ ದೊರೆಗಳು ಆದಾಗೆ ಸಂತೋಷ. ಊರ ಯುವಕರೆಲ್ಲ ಒಟ್ಟಾಗಿ ಸೇರ್ಕೊಳ್ತಾರೆ. ಮನೆ ಮುಂಗಟ್ಟು ದೇವಾಲಯಗಳಿಗೆ ಸುಣ್ಣ ಬಳಿದು ಸಿಂಗರಿಸ್ತಾರೆ. ಒಂದೊಂದು ಮನೆ ಹೆಂಗಸರು ಒಬ್ಬರು ಮತ್ತೊಬ್ಬರ ಜೊತೆಗೆ ಸ್ಪರ್ಧೆ ಮಾಡದ ಹಾಗೆ ತಮ್ಮ ತಮ್ಮ ಮನೆಗಳ ಮುಂದೆ ಸಾರಿಸಿ ಬಣ್ಣ ಬಣ್ಣದ ರಂಗೋಲಿ, ಬಗೆ ಬಗೆಯ ಚಿತ್ರಗಳನ್ನ ಬರೀತಾರೆ. ರಸ್ತೆಯನ್ನ ರನ್ನಗಂಬಳಿ ಹಾಗೆ ಕಾಣೋ ಹಾಗೆ ಮಾಡಿರ್ತಾರೆ. ರಾತ್ರಿಯೆಲ್ಲ ಅಲ್ಲಿ ಗರ್ನಾಲುಗಳು ಸಿಡಿಯುತ್ತವೆ, ಬಣ್ಣ ಬಣ್ಣದ ಮತಾಪಿನ ಬುಡ್ಡಿಗಳು ಸಿಡಿಯುತ್ತೆ, ಮನೆ ಮುಂದೆ ದೀಪದ ಸಾಲು ಮಿನುಗುತ್ತೆ. ಜನರ ಕೂಗು ಕೇಕೆಗಳ ಜೊತೆಗೆ ಆನೆಗಳ ಘೀಂಕಾರ, ಕುದುರೆಗಳ ಹೇಷಾರವ, ಕಹಳೆ ತಮಟೆಗಳ ಸದ್ದು, ದೇವಾಲಯಗಳ ಗಂಟ ನಿನಾದನನ್ನು ಬೆರೆಯುತ್ತೆ. ಊರು ಬಣ್ಣ ಬೆಳಕು ಬಗೆ ಬಗೆ ಸದ್ದುಗಳ ಬೀಡಾಗತ್ತೆ. ಆ ದಿನ ರಾತ್ರಿ ಯಾರು ಅಲ್ಲಿ ಕಣ್ಣೇ ಮುಚ್ಚೋದಿಲ್ಲ. ಊರು ಊರೇನೆ ಎಚ್ಚೆತ್ತಿದ್ದಾಗ ಇನ್ನು ಅರಮನೆಯಲ್ಲಿ ಯಾರಿಗೆ ನಿದ್ದೆ ಬರುತ್ತೆ? ನಿದ್ದೆ ಮಾಡಬೇಕು ಅನ್ನೋ ಬಯಕೆನೂ ಇಲ್ಲ. ಎಲ್ಲರೂ ಉತ್ಸಾಹದ ಚಿಲುಮೆಗಳ ಹಾಗೆ ದುಡಿತಾ ಇರ್ತಾರೆ. ಮರುದಿನದ ಉತ್ಸವಕ್ಕೋಸ್ಕರ ಅವರು ಸಂಭ್ರಮ ಪಡ್ತಾ ಇರ್ತಾರೆ. ನಾಯಕರ ಪ್ರಯಾಣ ಹಗಲಿನ ಊಟ ತೀರಿಸಿದ ನಂತರ ಅಂತ ನಿಶ್ಚಯ ಆಗಿರುತ್ತೆ. ಊರಿಗೆ ಊಟ ಹಾಕೋ ಸಲುವಾಗಿ ಮಧ್ಯರಾತ್ರಿಯಿಂದಲೇ ಅಡಿಗೆಯ ಹರಿಯೋಲೆಗಳು ಉರಿಯೋಕ್ಕೆ ಶುರು ಆಗುತ್ತೆ. ಆ ಸುದ್ದಿಯನ್ನ ಡಂಗೂರದವರು ಸಾರಿ ಹೇಳ್ತಾರೆ. ದೇವಾಲಯಗಳಲ್ಲಿ, ಬಸದಿಗಳಲ್ಲಿ ಅರ್ಚಕರು ರಾತ್ರಿಯಿಂದಲೇ ಹಗಲಿನ ಪೂಜೆಗೆ ಸಿದ್ಧತೆಗಳನ್ನ ನಡೆಸ್ತಾರೆ. ತಮ್ಮ ಉತ್ಸಾಹದಲ್ಲಿ ಊರ್ ಜನ ತಾವು ಮಲ್ಕೊಳ್ಳೋದಿರ್ಲಿ, ಮರಗಳಲ್ಲಿದ್ದ ಹಕ್ಕಿ ಪಕ್ಕಿಗಳನ್ನು ಕೂಡ ಮಲಗಕ್ಕೆ ಬಿಡದ ಹಾಗೆ ಗಲಾಟೆ ಮಾಡ್ತಾ ಇರ್ತಾರೆ. ಹೀಗೆ ರಾತ್ರಿ ಕಳೆದು ಹಗಲಾಗತ್ತೆ. ಮುಗಿಲಲ್ಲಿ ಮೂಡಣದ ಕೆಂಪು ಬಣ್ಣ ಕಾಣ್ತಿದ್ದ ಹಾಗೆ ಊರಲ್ಲಿ ಉತ್ಸಾಹ ಮತ್ತಷ್ಟು ರಂಗೇರುತ್ತೆ. ಅರಮನೆ ಸಂತೋಷದಲ್ಲಿ ಗರಿಗೆದರುತ್ತೆ. ಹಗಲಾಗ್ತಿದ್ದ ಹಾಗೆ ಈ ಕಡೆ ಅರಮನೆಯಲ್ಲಿ ಎದ್ದು ಪ್ರಾತವೃದ್ಧಿಗಳನ್ನು ಮುಗಿಸಿ ಬಂದ ಮದಕರಿ ನಾಯಕನನ್ನ ಊರ ಮುತ್ತೈದರೆಲ್ಲ ಕಲಿತು ಹಸೆ ಮೇಲೆ ಕೂಡಿಸ್ತಾರೆ. ಹತ್ತಾರು ಬಗೆಯ ಹಾಡುಗಳನ್ನು ಹೇಳ್ತಾರೆ. ಎಣ್ಣೆ ಶಾಸ್ತ್ರ ಮಾಡಿ ಮುಗಿಸ್ತಾರೆ. ಉಡಿಯೊಡ್ಡಿ ಆರತಿ ಕಾಣಿಕೆ ಕೇಳಿ ನಕ್ಕು ನಲಿದಾಡ್ತಾರೆ. ಆಳುಗಳು ಆತನ ಮೈಗೆ ಎಣ್ಣೆ ಉಜ್ತಾರೆ. ಹೆಂಗಳಿಯರು ನಾ ಮುಂದು ತಾ ಮುಂದು ಅಂತ ನೀರೆರಿಯಕ್ಕೆ ಬರ್ತಾರೆ. ನಾನು ಮಗನ ನೆತ್ತಿಗೆ ನಾಲ್ಕು ತಮ್ಗೆ ನೀರು ಹಾಕ್ತೀನಿ ಅಂತ ಬಂದ ನಿಂಗವ್ವನಿಗೆ ಯಾರು ಅವಕಾಶ ಕೊಡೋದಿಲ್ಲ. ಇಷ್ಟು ವರ್ಷ ನೀನು ಮಾಡಿದ್ಯಾ ನಿನ್ನ ಮಗನಿಗೆ, ಇವತ್ತು ನಿನ್ನ ಮಗ ನಿನ್ನ ಮಗ ಅಲ್ಲ, ಊರಿಗೆ ಮಗ ಅವನು, ಮಜ್ಜನ ಮಾಡಿಸೋ ಸರದಿ ನಮ್ಮದು ಅಂತ ಆಕೆ ಕೈಯಲ್ಲಿದ್ದ ತಂಬಿಕೆಯನ್ನು ಕಿತ್ಕೊಂಡು ಆಕೆನ ಮೂಲೆಯಲ್ಲಿ ಕೂಡಿಸ್ತಾರೆ. ಮಗ ದೊರೆ ಆಗ್ತಿದ್ದ ಹಾಗೆ ಹಾಗೆ ಹಡೆದವಳು ನಾನು, ನನ್ನನ್ನು ದೂರ ಮಾಡ್ಬಿಟ್ರಲ್ಲ, ಅಂತ ನಿಂಗವ್ವ ಕಣ್ಣೀರಲ್ಲಿ ತೊಯ್ದು ಮೃದುವಾದ ಧ್ವನಿಯಲ್ಲಿ ಹೇಳ್ತಾಳೆ. ಅಷ್ಟು ಮೆತ್ತಗೆ ಹೇಳಿದ್ರು ಕೂಡ ಆ ಮಾತು ಮದಕರಿ ನಾಯಕನ ಕಿವಿಗೆ ಬೀಳುತ್ತೆ. ಆ ಮಾತು ಕೇಳಿ ಅವನಿಗೂ ಕೂಡ ಕಣ್ಣು ತೇವ ಆಗತ್ತೆ. ತಲೆ ಮೇಲೆ ಧಾರಿಯಾಗಿ ಬೀಳ್ತಿದ್ದ ನೀರಿನ ಜೊತೆಗೆ ಆ ಕಣ್ಣೀರು ಹರಿದು ಹೋಗುತ್ತೆ. ಅದು ಯಾರ ಕಣ್ಣಿಗೂ ಬೀಳೋದಿಲ್ಲ. ಆ ಸಡಗರದ ಅಭ್ಯಂಜನ, ಭರಮಣ್ಣ ನಾಯಕ ಪ್ರಯಾಣ ಮುಹೂರ್ತಕ್ಕೆ ತಡವಾಗತ್ತೆ ಅಂತ ಪುರೋಹಿತರು ಹೇಳ್ತಾ ಇದ್ದಿದ್ದಾರೆ ಅಂತ ಕೂಗದೆ ಇದ್ದಿದ್ರೆ ದಿನ ಇಡೀ ನಡೆಯೋ ಅಷ್ಟು ಸಂಭ್ರಮ ಆ ಮಜ್ಜನದಲ್ಲಿ ಇತ್ತು. ಹಾಗೆ ಸ್ನಾನ ಮುಗಿಸಿ ಬಂದ ಮದಕರಿ ನಾಯಕನಿಗೆ ಹೊಸ ಉಡುಗೆ ತೊಡಿಸಿ ಮತ್ತೆ ಹಸೆ ಮೇಲೆ ಕೂಡಿಸಿ ಆರತಿ ಎತ್ತಿ ಆರತಿ ನೀರಲ್ಲಿ ವಿಳೆಯದೆಲೆಯನ್ನ ಅದ್ದಿ ನಿವಾಳಿಸ್ತಾರೆ. ಊರ ಎಲ್ಲ ದೇವಾಲಯಗಳಿಂದ ಪ್ರಸಾದದ ಕುಂಕುಮ, ವಿಭೂತಿ, ಭಂಡಾರಗಳನ್ನ ಆತನ ಹಣೆಗಿಡ್ತಾರೆ. ಅದು ಮುಗಿತಿದ್ದ ಹಾಗೆ ಊಟಕ್ಕೆ ಸಿದ್ಧಪಡಿಸಿದ ಸುದ್ದಿ ಕೂಡ ಬರುತ್ತೆ. ಆ ಊಟಕ್ಕೆ ಅಂತ ಮನೆಗೊಂದು ಭಕ್ಷ್ಯಗಳನ್ನು ಮಾಡ್ಕೊಂಡು ಬಂದಿದ್ದ ಮಹಿಳೆಯರು ಬಡಿಸ್ಲಿಕ್ಕೆ ಅಂತ ಮುನ್ನುಗ್ತಾರೆ. ಎಲ್ಲರಿಗೂ ತಾವು ತಂದದ್ದನ್ನ ದೊರೆ ತಿನ್ಬೇಕು ಅನ್ನೋ ಒಂದು ಬಯಕೆ ತುಂಬಿಬಿಟ್ಟಿರುತ್ತೆ. ದೊರೆಗೆ ಬಡಿಸೋ ಅವಕಾಶ ಮತ್ತೆಲ್ಲಿ ನಮಗೆ ದೊರೆಯುತ್ತೆ ಅನ್ನೋ ಆತುರ ಕೂಡ ಎಲ್ಲರಲ್ಲೂ ಇರುತ್ತೆ. ಆದ್ರೆ ಮದಕರಿ ನಾಯಕ ಈಗ ಎಲ್ಲರ ಉತ್ಸಾಹವನ್ನ ಮುರಿದು ಹೇಳ್ತಾನೆ, ಅವ್ವ ಬಡಿಸದೇ ಇದ್ರೆ ನನಗೆ ಊಟವೇ ಬೇಡ ಅಂತ. ಈ ಮಾತು ಅವರೆಲ್ಲರಿಗೂ ಒಂದು ಬಗೆ ನಿರಾಶೆಗೆ ಕಾರಣ ಆದ್ರೂ ಕೂಡ ತಾಯಿ ಮಕ್ಕಳ ಪ್ರೀತಿ ಯಾರಿಗೂ ಬೇಸರ ತರೋದಿಲ್ಲ. ಮಗ ಅಂದ್ರೆ ಹೀಗಿರ್ಬೇಕು ನೋಡು, ಇಂಥ ಹೊತ್ತಲ್ಲೂ ಕೂಡ ನೆನೆದವನೇ ಮಗ ಅನಿಸ್ಬಿಟ್ಟು ಆಯ್ತು ನಿಮ್ಮ ಅವ್ವನೇ ಬಡಿಸ್ಲಿ, ನಾವು ಕೂತು ನೋಡಿ ಕಣ್ ತೃಪ್ತಿ ಪಡಿತೀವಿ ಅಂತಾರೆ. ಆ ಮಾತಿಗೆ ಕೆಲವು ಹಿರಿ ಹೆಣ್ಮಕ್ಳು ಹೇಳ್ತಾರೆ, ಏ ಹಾಗೆಲ್ರೂ ಕೂತ್ ನೋಡಿದ್ರೆ ಕಣ್ಣೆಸರಾಗತ್ತೆ, ತಾಯಿ ಮಗನಿಗೆ ಬಡಿಸ್ಲಿ, ಮಗ ಹೊಟ್ಟೆ ತುಂಬಾ ಊಟ ಮಾಡ್ಲಿ ಅಂತ ಹೇಳ್ಬಿಟ್ಟು ನೆರೆದಿದ್ದವ್ರನ್ನೆಲ್ಲ ಹೊರಗೆ ಕಳಿಸಿ ಕೇಳದೇನೆ ನಿಂಗವ್ವನ ಬಯಕೆಯನ್ನ ಈಡೇರಿಸ್ತಾರೆ. ಕಲಿತ ಜನ ಎಲ್ಲ ಹೊರಗಡೆ ಹೋಗುತ್ತೆ. ದೊಡ್ಡ ಬೆಳ್ಳಿ ತಟ್ಟೆ ಮುಂದಿರುತ್ತೆ. ಅಡುಗೆಗಳು ಕೂಡ ನಿಂಗವ್ವನ ಕೈಗಾಗಿ ಕಾಯ್ತಾ ಇರುತ್ತವೆ. ಊಟ ಮಾಡಕ್ಕೆ ಸಿದ್ಧವಾಗಿ ಮದಕರಿ ನಾಯಕ ಕೂತಿರ್ತಾನೆ. ಆ ಮಗನನ್ನ ನೋಡ್ತಾ ಹಾಗೆ ನಿಂಗವ್ವ ನಿಂತಿರ್ತಾಳೆ. ಅವ್ವ ಬಡ್ಸಲ್ವಾ ಅಂತ ಮಗ ತಾನಾಗಿ ಕೇಳೋವರೆಗೂ ಅವನ್ನೇ ನೋಡ್ತಾ ನಿಂತಿರ್ತಾಳೆ. ಮಗ ಹಾಗೆ ಹೇಳಿದಾಗ ನಿಂಗವ್ವಂಗೂ ಏನೋ ಹೇಳ್ಬೇಕು ಅನ್ಸುತ್ತೆ. ಆದ್ರೆ ಮಾತಿಗಿಂತ ಮೊದಲು ಕಣ್ಣಲ್ಲಿ ನೀರು ಬರುತ್ತೆ. ಅದು ಮಗನ ಕಣ್ಣಿಗೆ ಬೀಳ್ಬಾರ್ದು ಅಂತ ಮಗನ ಕಡೆ ಬೆನ್ನು ಮಾಡಿ ಕಣ್ಣೀರನ್ನು ಒರೆಸ್ಕೊಂತಾಳೆ. ಪಾಯಸವನ್ನ ಬಡಿಸ್ತಾಳೆ. ಒಂದ್ ಸೌಟಷ್ಟು ಬೀಳ್ಬೇಕಾದ ಪಾಯಸ ತಟ್ಟೆ ತುಂಬುತ್ತೆ. ಅದನ್ನ ನೋಡಿ ಬಡಿಸಕ್ಕೆ ಅಂತ ಬಗ್ಗಿದ ತಾಯಿ ಮುಖವನ್ನ ನೋಡ್ತಾನೆ ಮದಕರಿ ನಾಯಕ. ಕಣ್ಣಂಚಲ್ಲಿ ಹನಿ ಇರುತ್ತೆ, ಕೆನ್ನೆ ಮೇಲೆ ಕಣ್ಣೀರಿನ ಕರೆ ಇರುತ್ತೆ. ಅದನ್ನ ಕಂಡುಬಿಟ್ಟು ಮದಕರಿ ನಾಯಕ ಸ್ವಲ್ಪ ಪಾಯಸವನ್ನ ಕೈಗೆ ಹಚ್ಕೊಂಡು ನಾಲ್ಗೆಗೆ ತೀಡ್ಕೊಳ್ತಾನೆ. ಯಾರವ್ವ ಈ ಪಾಯಸ ಮಾಡಿದ್ದು ಅಂತ ಕೇಳ್ತಾನೆ. ನಾನೇ, ಯಾಕೆ ರುಚಿಯಾಗಿಲ್ವಾ ಅಂತ ನಿಂಗವ್ವ ಕೇಳ್ತಾಳೆ. ಇದೆಂತ ಪಾಯಸ ಅವ್ವ, ಬರೀ ಉಪ್ಪುಪ್ಪು ಅಂತ ಮದಕರಿ ನಾಯಕ ಹೇಳ್ತಾನೆ.
ಪಾಯಸ ಉಪ್ಪ ಅಂತ ದಿಗ್ಭ್ರಾಂತಳಾಗಿ ನಿಂಗವ್ವ ಕೇಳ್ತಾಳೆ. ಹ್ಞೂ ಕಣವ್ವ ಅಂತ ನಾಯಕ ಹೇಳ್ತಾನೆ. ಇರಬಹುದೋ ಏನೋ ನೋಡು, ಇವತ್ತು ನನ್ನ ಬುದ್ಧಿಗೆ ಏನೋ ಆಗ್ಬಿಟ್ಟಿದೆ, ಪಾಯಸಕ್ಕೆ ಸಕ್ಕರೆ ಬದಲು ಉಪ್ಪು ಹಾಕ್ಬಿಟ್ನೋ ಏನೋ, ಅದನ್ನ ತೆಗೆದ್ಬಿಡು ಅಂತ ಏನೋ ಹೇಳಕ್ ಹೋಗ್ತಾಳೆ ನಿಂಗವ್ವ. ಇಲ್ಲ ಕಣವ್ವ, ನೀನ್ ಸಕ್ಕರೆನೇ ಹಾಕಿದ್ಯೇನೋ, ಆದ್ರೆ ನಿನ್ ಕಣ್ಣೀರ್ ಬಿದ್ದು ಬಿದ್ದು ಪಾಯಸ ಎಲ್ಲ ಉಪ್ಪು ಗಂಜಿ ಆಗ್ಬಿಟ್ಟಿದೆ, ನೀನ್ ನಗ್ತಾ ನಗ್ತಾ ಬಡಿಸೋ ಸರಿ ಹೋಗುತ್ತೆ ಅಂತ ಮದಕರಿ ನಾಯಕ ನಗ್ತಾ ಹೇಳ್ತಾನೆ. ಈ ಮಾತು ಕೇಳಿ ಮದಕರಿ ನಾಯಕ ತನ್ನ ಮೇಲಿಟ್ಟಿದ್ದ ಪ್ರೀತಿ ಅವಳದೆಯನ್ನ ತಟ್ಟುತ್ತೆ, ಕಣ್ಣೀರು ಕರೆಸುತ್ತೆ. ನನ್ನ ನಗು ಅಷ್ಟು ಸವಿನ ಮಗ ಅಂತ ಕೇಳ್ತಾಳೆ. ಹ್ಞೂ ಕಣವ, ನಿನ್ ನಗು ಅಂದ್ರೆ ಸಕ್ಕರೆಗಿಂತ ಸಿಹಿ, ಬೆಟ್ಟದ ಜನಿಗಿಂತ ಸವಿ ಅಂತ ಮಗನು ನಗ್ತಾನೆ ಹೇಳ್ತಾನೆ. ನನ್ನ ನಗು ಅಷ್ಟು ಸವಿನ ಮಗ, ಹಾಗಿದ್ರೆ ನಾನು ನಗ್ತೀನಪ್ಪ, ನೀನ್ ಹೊಟ್ಟೆ ತುಂಬ್ಕೋ, ಇಷ್ಟು ದೊಡ್ಡ ಮಗನಾದೆ, ಸೀಮೆಗೆ ದೊರೆಯಾದೆ ನೀನು, ಇನ್ನೂ ಹುಡುಗಾಟ ಬಿಡ್ಲಿಲ್ವಲ್ಲ, ಇವತ್ತು ನಿಮ್ಮ ಅಪ್ಪನ ಕೈಲಿ ನನ್ನ ಬಯಸ್ಬೇಡ, ಬೇಗ ಊಟ ಮಾಡು ಅಂತ ನಿಂಗವ್ವ ಹೇಳ್ತಾಳೆ. ಆಗ ಮದಕರಿ ನಾಯಕ ಹೇಳ್ತಾನೆ, ಹಾಗಿದ್ರೆ ನಗ್ತಾ ಬಡಿಸು, ನಾನು ದುರ್ಗಕ್ಕೆ ಹೋಗೋವರೆಗೂ ನೀನ್ ನಗ್ತಾ ಇರ್ಬೇಕು, ಆಮೇಲೂ ನೀನ್ ಕಣ್ಣೀರ್ ಹಾಕ್ಬಾರ್ದು, ನಿನಗೆ ಕಣ್ಣೀರ್ ತರಿಸೋ ಹಾಗಾದರೆ ಈ ರಾಜ್ಯನೂ ನನಗ್ ಬೇಡ, ಸ್ವರ್ಗನೂ ನನಗ್ ಬೇಡ, ಮಾತು ಕೊಡು ಊಟ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ, ತಿಮ್ಮಪ್ಪನ ಮೇಲೆ ಆಣೆ ಅಂತಾನೆ. ಅಯ್ಯೋ, ಇಂಥ ಸಣ್ಣ ಮಾತಿಗೆಲ್ಲ ದೊಡ್ಡ ದೇವ್ರ ಹೆಸರಲ್ಲಿ ಆಣೆ ಪ್ರಮಾಣ ಮಾಡಬಾರ್ದು ಮಗ, ನೀನ್ ಹೇಳ್ದ ಹಾಗೆ ಕೇಳ್ತೀನಿ, ನಾನು ಕಣ್ಣೀರ್ ಹಾಕಲ್ಲ, ನೀನ್ ನಗ್ತಾ ನಗ್ತಾ ಊಟ ಮಾಡು ಅಂತ ತಾಯಿ ಹೇಳ್ತಾಳೆ. ನೀನಷ್ಟು ಹೇಳಿದ್ರಾಯ್ತು, ಇನ್ನು ಬಡಿಸು ಅಂತ ಮದಕರಿ ನಾಯಕ ಹೇಳ್ತಾನೆ. ಕಣ್ ತುಂಬ ನೀರು, ಎದೆ ತುಂಬ ಆನಂದ ತುಂಬಿಕೊಂಡು ನಿಂಗವ್ವ ಬಡಿಸ್ತಾಳೆ. ಮಗ ಸಾಕು ಸಾಕವ್ವ ಅನ್ನೋವರೆಗೂ ಬಡಿಸ್ತಾನೆ ಇರ್ತಾಳೆ. ಇವತ್ತಿನ ಊಟ ನಾನು ಯಾವತ್ತೂ ಮರೆಯಲ್ಲ ಕಣವ ಅಂತ ಕೂಡ ಮದಕರಿ ನಾಯಕ ಹೇಳ್ತಾನೆ. ನಾನು ಅಷ್ಟೇ ಮದಕರಣ್ಣ ಅಂತ ನಿಂಗವ್ವ ಹೇಳ್ತಾಳೆ. ಊಟ ಮುಗಿಯುತ್ತೆ. ಊಟ ಮುಗಿಯುತ್ತಿದ್ದ ಹಾಗೇನೆ ದುರ್ಗದಿಂದ ಬಂದ ಆಳುಗಳು ಮದಕರಿ ನಾಯಕನನ್ನ ಬೇರೊಂದು ಕೋಣೆಗೆ ಕರ್ಕೊಂಡು ಹೋಗ್ತಾರೆ. ಆತನಿಗಾಗಿ ತಂದಿದ್ದ ನೀಲಿ ಬಣ್ಣದ ಮಖಮಲ್ಲಿನ ಬೂಟ ಕೆಲಸ ಮಾಡಿದ ನಿಲುವಂಗಿ, ಬಿಳಿ ರೇಷ್ಮೆಯ ಸುರುವಾಲು ತೊಡಿಸ್ತಾರೆ. ಕೈಗೆ ಕಂಕಣ, ಕಿವಿಗೆ ವಜ್ರದ ಕಡುಕು, ಕುತ್ತಿಗೆಗೆ ಆರೆಳೆಯ ಮುತ್ತು ಹವಳದ ಮಾಲೆ ತೊಡಿಸ್ತಾರೆ. ತಲೆಗೆ ಸುತ್ತ ಕೆಂಪು ಮಧ್ಯೆ ದೊಡ್ಡ ವಜ್ರದ ಪದಕವಿದ್ದ ಮುತ್ತಿನ ತುರಾಯಿ ಸಿಕ್ಕಿಸಿದ ಪಟ್ಟೆ ಜರ್ತಾರಿ ಅಂಚಿನ ಕೆಂಪು ರೇಷ್ಮೆಯ ಮುಂಡಾಸನ ತಲೆಗಿಡ್ತಾರೆ. ಸೊಂಟಕ್ಕೆ ಕಿನ್ಕಾಪ್ನ ಪಟ್ಟಿ ಕಟ್ತಾರೆ. ಬಂಗಾರದ ಓರಿಯ ಕಠಾರಿಯನ್ನ ಒಂದು ಪಕ್ಕಕ್ಕೆ, ಚಿನ್ನದ ಓರಿಯ ಕತ್ತಿಯನ್ನು ಮತ್ತೊಂದು ಪಕ್ಕಕ್ಕೆ ಕಟ್ಟಿ, ಪಾದಕ್ಕೆ ಚೇಳಿನ ಕೊಂಡಿಯಂತೆ ಮುತ್ತಿನ ತುದಿ ಕೆಲಸ ಮಾಡಿಸಿದ್ದ ಕೆಂಪು ಮುಖಮಲ್ಲಿನ ಚಡಾವನ್ನ ಮೆಟ್ಟಿಸ್ತಾರೆ. ಮನೆ ಮುಂದಿಟ್ಟ ಸುಖಾಸನದಲ್ಲಿ ಆತನನ್ನ ಕೂಡಿಸ್ತಾರೆ. ನೆತ್ತಿ ಮೇಲೆ ಒಬ್ಬಾತ ಅಂಚಿಗೆ ಕೆಂಪುಗಳ ಗೊಂಡೆ ಸರವಿದ್ದ ಶ್ವೇತಚಕ್ರವನ್ನ ಎತ್ತಿ ಹಿಡಿತಾನೆ. ಈ ಅಲಂಕಾರ ಪರಿವೇಶದಲ್ಲಿ ರಾಜ ಆಗ್ಲಿಕ್ಕೆ ಹುಟ್ಟಿದ ಹಾಗೆ ಶೋಭಿಸ್ತಿದ್ದ ಮದಕರಿ ನಾಯಕನಿಗೆ ದುರ್ಗದಿಂದ ಬಂದಂತಹ ಪುರೋಹಿತರು ಮತ್ತು ಸ್ಥಳೀಯ ಬ್ರಾಹ್ಮಣ ಪುರೋಹಿತರು ಕೂಡ ರಾಜಾಶೀರ್ವಾದವನ್ನ ಮಾಡ್ತಾರೆ. ಆ ನಂತರ ಮುತ್ತೈದೆಯರು ಬಂಗಾರದ ತಟ್ಟೆಯಲ್ಲಿ ಆರತಿಯನ್ನು ಎತ್ತುತ್ತಾರೆ. ಆ ತಟ್ಟೆಗೆ ಮದಕರಿ ನಾಯಕ ತನ್ನ ಪಕ್ಕದಲ್ಲಿದ್ದ ಭಟರು ಹಿಡ್ಕೊಂಡಿದ್ದ ತೈಲಿಗಳಲ್ಲಿ ಇದ್ದ ಚಿನ್ನದ ಮೊಹರುಗಳನ್ನು ಎರಡು ಕೈಗಳಿಂದ ತಗೊಂಡು ಬೊಗಸೆ ತುಂಬ ಹಾಕ್ತಾನೆ. ಮುತ್ತೈದೆಯರು ವೀಳ್ಯದೆಲೆಯನ್ನು ನಿವಾಳಿಸ್ತಾರೆ. ಆನಂತರ ನೂರಾರು ಜನರ ದುಷ್ಟಿ ಪರಿಹಾರಕ್ಕೆ ಅಂದ್ಬಿಟ್ಟು ಇಟ್ಟಿದ್ದ ಇಡಿಗಾಯನ್ನ ಅಲ್ಲಿ ಒಡಿತಾರೆ. ದಂಡಿನ ದಳವಾಯಿಗಳು, ಗ್ರಾಮದ ಶಾನುಭೋಗರು, ಪಟೇಲರು, ಸಾಹುಕಾರರು ಇತರರೆಲ್ಲರೂ ಹೂಹಾರವನ್ನ ಹಾಕಿ ತಮ್ಮ ಕೈಲಿ ಸಾಧ್ಯವಾದಷ್ಟು ಕಾಣಿಕೆಯನ್ನ ನಾಯಕನಿಗೆ ಒಪ್ಪಿಸ್ತಾರೆ. ಹಾಗೆ ಊರವರೆಲ್ಲರೂ ಮರ್ಯಾದೆ ಮಾಡಿದ್ಮೇಲೆ ಅಷ್ಟೊತ್ತು ದೂರ ನಿಂತು ತನ್ನ ಸರದಿಯನ್ನ ಕಾಯ್ತಿದ್ದಂತಹ ಮದಕರಿಗೆ ಕಸರತ್ತು ಕಲಿಸಿದ್ದಂತಹ ವಯೋವೃದ್ಧನಾದ ಹಿರಿಯ ಜಟ್ಟಿ ತನ್ನ ಎರಡು ತೋಳುಗಳಿಂದ ಇಬ್ಬದಿಯ ಜನವನ್ನ ಅತ್ತಿತ್ತ ಸರಿಸ್ತಾನೆ. ದೂರ ದಾರಿ ಮಾಡಿಕೊಂಡು ಮದಕರಿ ಹತ್ರಕ್ಕೆ ಬರ್ತಾನೆ. ತನ್ನ ತೋಳಿನ ಗಾತ್ರ ಇದ್ದ ಮಲ್ಲಿಗೆ ಹೂವಿನ ಹಾರವನ್ನ ಹಾಕಿ ಆತನ ಕೈಗೆ ಎರಡು ನಿಂಬೆ ಹಣ್ಣನ್ನು ಕೊಡ್ತಾನೆ. ಕಣ್ಣುಗಳಲ್ಲಿ ಹರ್ಷದ ಅಶ್ರುಗಳು ತುಂಬಿಕೊಂಡಿರುತ್ತೆ. ಅಲಂಕೃತನಾಗಿದ್ದ ಮದಕರಿಯನ್ನ ನೋಡಿ ಮದಕರಣ್ಣ ಅಂತ ಗದ್ಗದ ಧ್ವನಿಯಲ್ಲಿ ಹೇಳ್ತಾನೆ. ಏನಜ್ಜ ಅಂತ ನಾಯಕ ಕೇಳ್ತಾನೆ. ನಾನು ಮಾತು ಬರದ ಮೂಳ, ನನಗೆ ಗೊತ್ತಿರೋ ಎರಡು ಮಾತು ಹೇಳ್ತೀನಿ, ಮರಿಬೇಡ ಮದಕರಣ್ಣ ಅಂತ ಹೇಳ್ತಾನೆ. ಅದೇನು ಹೇಳಜ್ಜ ಅಂತ ಮದಕರಿ ಕೇಳಿದಾಗ, ನೀನು ನಮ್ಮ ಗರಡಿಯ ಶಾಗಿರ್ದು, ದುರ್ಗಕ್ಕೆ ದೊರೆಯಾಗಕ್ಕೆ ಹೋಗ್ತಾ ಇದೀಯಾ. ದೊರೆ ಅಂದ್ರೆ ದಿನ ಕಾಳಗನೆ. ಆ ಕಾಳಗದಾಗೆ ನೀನು ಯಾವತ್ತೂ ಶತ್ರುಗೆ ಬೆನ್ ತೋರಿಸಿ ಚಿತ್ತಾಗಬಾರ್ದು. ಸತ್ರು ಗಂಡಾಗ್ ಸಾಯ್ಬೇಕು, ಬದುಕಿದ್ರು ಹಂಗೆ. ಯಾವತ್ತು ಈ ಗರಡಿ ಮನೆ ಮರ್ಯಾದೆ ಕಳಿಬೇಡಪ್ಪ, ನಾನಷ್ಟೇ ಕೇಳ್ಕೊಳ್ಳೋದು. ಈ ಮುದುಕನ ಮಾತನ್ನ ಮರಿಬಾರ್ದು. ಮರೆತೀಯಾ, ನಿನಗೆ ಹಾಕಿದ ಹಾರ ನಾಯಿಗೆ ಹಾಕಿದಾಗ ಆಗುತ್ತೆ ನೋಡು ಅಂತ ಹೇಳ್ಬಿಟ್ಟು ಮದಕರಿ ನಾಯಕನ ನೆತ್ತಿ, ತೋಳು, ಎದೆ ಸವರಿ ಹೇಳ್ತಾನೆ. ಉಹು, ನಿನ್ನ ಮಾತು ನಾನು ಯಾವತ್ತೂ ಮರೆಯಲ್ಲ ಅಜ್ಜ, ನಮ್ಮ ಗರಡಿಗೆ ಕೆಟ್ಟ ಹೆಸರು ನಾನು ತರೋದಿಲ್ಲ ಅಂತ ಪ್ರಮಾಣ ಮಾಡಿದ ಹಾಗೆ ಮದಕರಿ ನಾಯಕ ಹೇಳ್ತಾನೆ. ಅಷ್ಟು ಹೇಳಿದ್ಯಲ್ಲಪ್ಪ, ಬಿಂದಿಗೆ ಬಾದಾಮ್ ಹಾಲು ಕುಡ್ದಂಗೆ ಆಯ್ತು ನೋಡು, ಗಂಡಾಗ್ ಬಾಳು ಮಗ ಅಂತ ಹೇಳ್ಬಿಟ್ಟು ಮದಕಾರಿಗೆ ಕೈ ಮುಗಿದು ಆ ವೃದ್ಧ ಜಟ್ಟಿ ಹೊರಟೋಗ್ತಾನೆ. ಹಾಗೆ ಯಾರ್ಯಾರೋ ನೂರಾರು ಮಾತುಗಳನ್ನ ಹೇಳ್ತಾರೆ. ಆದ್ರೆ ಮದಕರಿ ನಾಯಕನ ಮನಸ್ಸಿನಲ್ಲಿ ಆ ಮಾತು ಮಾತ್ರ ಶಿಲಾಕ್ಷರದ ಹಾಗೆ ಸ್ಥಿರವಾಗಿ ಉಳ್ಕೊಂಡ್ಬಿಡುತ್ತೆ. ಆ ನಂತರ ಪ್ರಯಾಣ ಬೇರೆ ಸದ್ದು ಮಾಡಿಕೊಂಡು ಬೆಳ್ಳಿಯ ಅಂಬಾರಿಯನ್ನು ಹೊತ್ತ ಪಟ್ಟದಾನೆ ಒಂದು ಮನೆ ಬಾಗಿಲ ಮುಂದೆ ನಿಂತ್ಕೊಳ್ಳುತ್ತೆ. ಮದಕರಿ ನಾಯಕ ತಂದೆ ತಾಯಿಗೆ ನಮಸ್ಕಾರಗಳನ್ನ ಮಾಡ್ತಾನೆ. ಆಳುಗಳಿಟ್ಟ ಮರದ ನಿಚ್ಚಣಿಗೆಯನ್ನ ಹತ್ತಿ ಅಂಬಾರಿಯೆಲ್ಲ ಕೂತ್ಕೊಂತಾನೆ. ಜಯಘೋಷ ಮಾಡ್ತಿದ್ದ ಜನರಿಗೆ ಕೈ ಮುಗಿತಾನೆ. ಹಾಗೆ ಮನೆ ಕಡೆ ಕಡೆ ನೋಡ್ತಾನೆ. ಮಗ ತನ್ನನ್ನ ನೋಡ್ತಾ ಇದ್ದದನ್ನ ತಾಯಿ ನಿಂಗವ್ವ ನೋಡ್ತಾಳೆ, ಕಂಬದ ಮರಿಯಲ್ಲಿ ನಿಂತು ಮುಖ ಮುಚ್ಚಿಕೊಂಡು ಕಣ್ಣೀರನ್ನ ಹಾಕ್ತಾಳೆ. ಅವ್ವ ಅಂತ ಕೂಗ್ತಾನೆ ಮದಕರಿ. ಜನರ ಜೈಘೋಷದಲ್ಲಿ ಆ ಮಾತು ಆಕೆಗೆ ಕಿವಿಗೆ ಬೀಳೋದಿಲ್ಲ. ನಿಂಗವ್ವ ಕಣ್ಣೀರು ಒರೆಸ್ಕೊಂಡು ಮತ್ತೊಮ್ಮೆ ಮಗನ ಮುಖ ನೋಡ್ಬೇಕು ಅನ್ನೋಷ್ಟರಲ್ಲಿ ಅಂಬಾರಿ ಆನೆ ಮನೆ ಕಡೆ ಬೆನ್ನು ಮಾಡಿ ಮುಂದೆ ಹೆಜ್ಜೆ ಇಡ್ತಾ ಇರುತ್ತೆ. ಇನ್ನು ಮುಂದೆ ದುರ್ಗದ ದೊರೆ ಆಗ್ಲಿರೋ ಮದಕರಿ ನಾಯಕನಿಗೆ ಎಂತಹ ಉಡುಪು ತೋಡಿಸ್ಬೇಕು, ಹೇಗೆ ಕರ್ತರಬೇಕು ಅನ್ನೋ ವಿವರಗಳೆಲ್ಲದ್ರ ಬಗ್ಗೆ ಆತನ ಕರ್ತರಕ್ಕೆ ಹೋಗೋವ್ರಿಗೆ ಓಬವ್ವನಾಗ್ತಿ ತಾನೇ ಹೇಳಿರ್ತಾಳೆ. ಆ ಮೆರವಣಿಗೆ ಈಗ ಪುರದ್ವಾರವನ್ನ ತಲುಪಿತು ಅನ್ನೋ ಸುದ್ದಿ ಕೇಳಿದಾಗಿಂದ ಮದಕರಿ ನಾಯಕನನ್ನ ತನ್ನ ಕಣ್ಣಾರೆ ನೋಡೋಕೆ ಆಕೆ ಕಾದು ಕುಳಿತಿರ್ತಾಳೆ ಈ ಕಡೆ ಚಿತ್ರದುರ್ಗದಲ್ಲಿ. ಹೊನ್ನವ್ವ 10 ಸಲ ಹೊರಕಳಿಸಿ ಆ ಮೆರವಣಿಗೆ ಬಂತ, ಜನ ದೊರೆಯನ್ನ ಸ್ವಾಗತಿಸಕ್ಕೆ ಹೇಗೆ ಪುರಾಲಂಕಾರ ಮಾಡಿದ್ದಾರೆ, ಈಗ ಎಲ್ಲಿವರೆಗೂ ಬಂದಿದೆ ಅಂತ ಕೇಳಿ ತಿಳ್ಕೊಳ್ತಿದ್ದ ನಾಗತಿಗೆ ಅದೆಲ್ಲವನ್ನು ತಿಳಿದು ಬಂದು ಹೊನ್ನವ್ವ ಹೇಳ್ತಾ ಇರ್ತಾಳೆ, ಅವ್ವ ನೋಡಿದ ಜನ ಆ ಮೆರವಣಿಗೆ ನೋಡಕ್ಕೆ ಕಣ್ಣು ಸಾಲ್ದು, 100 ಕಣ್ಣು ಸಾಲ್ದು ಅಂತಿದ್ದಾರೆ. 10 ಹೆಜ್ಜೆಗೊಂದ್ಸಲ ನಿಂತು ನಿಂತು ಆ ಮೆರವಣಿಗೆ ಬರ್ತಿದೆ. ಅರಮನೆ ಸೇರೋ ಹೊತ್ತಿಗೆ ಸರಿ ರಾತ್ರಿನೇ ಆಗುತ್ತೋ ಏನೋ. ಅಷ್ಟು ಹೊತ್ತು ನೀವ್ ಯಾಕೆ ಎಚ್ಚರಿಕೆ ಇದ್ದು ಕಾಯ್ಬೇಕು, ಯಾಕೆ ದಣಿವು ಮಾಡ್ಕಂತೀರಾ, ಒಂದಷ್ಟು ಊಟ ಮಾಡಿ ವಿಶ್ರಾಂತಿ ತಗೊಳ್ಳಿ. ನಿಮ್ಗೆ ಎಚ್ಚರವಿದ್ರೆ ರಾಜ್ಕುಮಾರರನ್ನು ಈಗಲೇ ನೋಡಿದ್ರಾಯ್ತು, ಇಲ್ಲ ಹೇಗೋ ಬೆಳಗ್ಗೆ ಅವರೇ ನಿಮ್ಮನ್ನ ನೋಡಕ್ ಬರ್ತಾರಲ್ಲ ಅಂತ ಸಮಾಧಾನ ಹೇಳಿದ್ರು ಕೂಡ ನಾಗತಿ ಆ ಮಾತಿಗೆ ಒಪ್ಪೋದಿಲ್ಲ. ಎದೆ ಒಳಗೆ ಕಾತ್ರ ಇಟ್ಕೊಂಡು ಮಲಗಿದ್ರೆ ಕಣ್ಣು ಮುಚ್ಕೋಬಹುದು, ನಿದ್ದೆ ಬರುತ್ತಾ? ಮಲಗೋದು ದಿನ ಇದ್ದೇ ಇರುತ್ತಲ್ವಾ, ಇದು ಇವತ್ತಷ್ಟೇ, ನಾಳೆ ಬೇಕು ಅಂದ್ರೂ ನೋಡೋಕ್ ಸಿಕ್ಕೋಲ್ವಲ್ವಾ, ಈಗ ಇದ್ದ ಹಾಗೆ ಹಾಗೆ ನೋಡಿದ್ರೇನೆ ನಂಗೂ ತೃಪ್ತಿ, ಇಲ್ಲಾಂದ್ರೆ ತಂಗಳೂಟ ತಿಂದಂಗ ಆಗಲ್ವಾ ಅಂತ ನಾಗತಿ ಹೇಳ್ತಾನೆ. ಮೆರವಣಿಗೆ ಮುಗಿತಿದ್ದ ಹಾಗೇನೆ ಮದಕರಿ ನಾಯಕನನ್ನ ತನ್ನ ಹತ್ರ ಕರ್ಕೊಂಡು ಬರ್ಬೇಕು ಅಂತ ಅಪ್ಪಣೆ ಮಾಡಿ ಆತನಿಗೆ ಕಾಯ್ತಾ ಕೂತ್ಕೊಂಡಿರ್ತಾರೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.